It's your time, do it right. Come on, in the day or in the night. Don't be shy, you can try. They can never take your pride. Put 'em up, you're enough. You can battle through the rough. It's a move, it's
ಕಾರ್ಲಾಪುರ ಹಾಲು ಉತ್ಪಾದಕ ಸಹಕಾರಿ ಸಂಘದಿಂದ ವಾರ್ಷಿಕ ಸಾಮಾನ್ಯ ಸಭೆ ಇತ್ತು. ಲಾಸ್ಟ್ ಟೈಮ್ ಬಂದಾಗ ಕೆಲವು ಪ್ರಶ್ನೆಗಳನ್ನು ರೈತರು ಕೇಳಿದರು. ನಮ್ಮದು ಡೈರಿ ಇದು, ನಮ್ಮ ಮಕ್ಕಳಿಗೆ ಕೆಲಸ ಕೊಡ್ತಕ್ಕಂಥದ್ರಲ್ಲಿ ಲೋಪದೋಷಗಳಾಗಿದೆ ಮತ್ತು ಹಾಲಿನ ರೇಟನ್ನು ಪರಿಷ್ಕರಣೆ ಮಾಡಬೇಕು ಮತ್ತು ಫೀಡ್ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೆಲವು ಡಿಮ್ಯಾಂಡ್ಸನ್ನು ಕೂಡ ಕೊಟ್ಟಿದ್ದಾರೆ. ನಾವು ಕಾನೂನು ಚೌಕಟ್ಟೊಳಗಡೆ ಏನು ಸಹಾಯ ಮಾಡ್ಬೋದು? ಲಾಸ್ಟ್ ಟೈಮ್ GBM ಒಳಗಡೆ ಅವ್ರು ಏನು ಕೇಳಿದ್ರು ಅದನ್ನು ಬಗೆಹರಿಸಿದ್ದೀವಿ ನಾವು. ಆ ತೃಪ್ತಿ ಇದೆ ನಮಗೆ. ರೈತರೇನು ಕೇಳಿದ್ರು, ನಮ್ಮ ಮಕ್ಳಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದನ್ನು, ಅದು ಮೊನ್ನೆ ನಡೆದಂಥ 6ನೇ ತಾರೀಕು ನಮ್ಮ ಬೆಂಗಳೂರು ಹಾಲು ಒಕ್ಕೂಟ GBM ಅಲ್ಲಿ 30% ಹಾಲು ಉತ್ಪಾದಕರ ಮಕ್ಕಳಿಗೆ ಕೆಲಸ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ ಮತ್ತು 10% ಸೆಕ್ರೆಟರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೀವಿ. ಹಾಲು ಮಾರಾಟಗಾರರಿಗೆ 5% ಕೊಡಬೇಕು ಅಂತಕ್ಕಂಥದ್ದನ್ನು ಮತ್ತು 5% ಪರ್ಮನೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನವನ್ನು ಮಾಡಿದ್ದೀವಿ. ಇವತ್ತು ಕೇಳಿರ್ತಕ್ಕಂಥದ್ದು ಫೀಡ್ ಕ್ವಾಲಿಟಿ ಇಲ್ಲ ಅಂತಕ್ಕಂಥ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಫೀಡ್ ಫ್ಯಾಕ್ಟ್ರಿನ ಅಧ್ಯಕ್ಷ ಜೊತೆ ಮತ್ತು ಎಲ್ಲ ನಿರ್ದೇಶಕರ ಜೊತೆ ಚರ್ಚೆಯನ್ನು ಮಾಡಿ, ನಾವೇ ಮಾಡಲಿಕ್ಕೆ ಅವಕಾಶ ಇದೆಯಾ ಅಂತಕ್ಕಂಥದ್ದನ್ನು ಪರಿಶೀಲನೆಯನ್ನು ಮಾಡಿ, ಮುಂದಿನ ದಿನಗಳಲ್ಲಿ ಗುಣಮಟ್ಟದ ಫೀಡನ್ನು ಕೂಡ ಸಪ್ಲೈ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ ಎಲ್ಲರೂ ಕೂಡ.
ಆದ್ದರಿಂದ ನಾವು ಜನ ಮುಂದೆ ಮುಂದೆ ಉತ್ಪಾದನೆ.